पर यो श्री मंगल इन दोनों चूर फंक्शन सर यो इसको विजिट शेड्यूल है ये किसी हिंदी तो शीशे बाबा रोन एकडे पर या मार तो नहीं, तो नहीं, तो नहीं ने पटना में कूद दे राम कृष्ण एकडे चीफ मिनिस्टर राम कृष्ण चीफ मिनिस्टर दगा डीएपीएस में सिलेक्शन हुई थी इलेक्शन इधर सीट जनरल सीट पर ನಾನು ಗಂಟಿ ಎತ್ತಷ್ಟೇ ಶ್ರೀಕಂಠಿ ಅಂತ ಥಿಯೇಟರ್ ಫ್ಯಾಮಿಲಿ ಪಾರ್ಟಿ ಲೀಡ್ರು ನಾವಿಬ್ರು ಜನರಲ್ ಸೀಟ್ಗೆ ನಿಂತಿದ್ದರು ಬಿಕ್ಕಿದವರೆಲ್ಲ ಸೊಸೈಟಿಯಿಂದ ಬೆಳೆದವರು ಬಂದಿದ್ದರು ನಾವಿಬ್ರು ಆವತ್ತಿನ ಕಾಲದಲ್ಲಿ ರಾಮಕೃಷ್ಣ ಹೆಗಡೆ ಅವರ ಚೀಫ್ನಿಸ್ಟ್ ಕೂಡ ನಾನು ಕಂಟೆಸ್ಟ್ ಮಾಡಿ ನನ್ನ ಕನಕ್ಪುರದ ಮೊದಲನೆಯ ರಾಜಕೀಯದ ಎಲೆಕ್ಷನ್ ಟಿ ಪಿ ಸಿಎಂ ಎಸ್ ನಾನು ಇಲ್ಲಿ ಡೈರೆಕ್ಟರ್ ಆಗಿ ಅವತ್ತಿನ ಕಾಲದಲ್ಲಿ ಚಿಕ್ಕ ಹುಡುಗ ಕಾಲೇಜಲ್ಲಿ ಓದ್ತಾ ಇದ್ದೆ ನನ್ನ ಈ ತಾಲೂಕಿನ ಜನ ಕರ್ಕೊಂಡ್ಬಂದು ನಿಲ್ಸಿದ್ರು ಇದೇ ಬಿಲ್ಡಿಂಗ್ ಅಲ್ಲಿ ಎಲೆಕ್ಷನ್ ಟೈಮು ಇಲ್ಲಿ ಟಿ ವಿ ಇರ್ಲಿಲ್ಲ ಇಲ್ಲಿ ಯಾವ್ದೋ ಓಟ್ಲ್ ಇರ್ಲಿಲ್ಲ ಲಾಡ್ಜ್ ಇರಲಿಲ್ಲ ಆಸ್ಕರ್ ಫರ್ಂಡಿಸ್ ಅವರು ಒಂದು ತಿಂಗಳು ಈ ರೂಮ್ ಅಲ್ಲಿ ಒಂದು ರೂಮ್ ಸಣ್ಣ ರೂಮ್ ಇತ್ತು ಇಲ್ಲಿ ಬಂದು ವಾಸ ಇತ್ತು ಸಂಜೆ ಇವತ್ತು ಕಾರ್ಯಕರ್ತರು ಎಲೆಕ್ಷನ್ ಇದೆ ಅದಾದ್ಮೇಲೆ ನಾನು ಡೈರೆಕ್ಟರ್ ಇದ್ದೆ ಶ್ರೀನಿವಾಸಲ್ಲಿ ಪುಡುಸ್ವಾಮಿ ಅಧ್ಯಕ್ಷರಾಗಿದ್ದು ಅಧ್ಯಕ್ಷ ಅಧ್ಯಕ್ಷರಾಗಿದ್ದರು ಅಪ್ಪ ತಮ್ಮ ಸಹಾಯ ಮಾಡ್ತಾ ಇದಾರೆ ಅದು ಬೇರೆ ವಿಚಾರ ಸೊ ಅವರು ನಾರಾಯಣಗೌಡರು ಎಲ್ಲ ಇದ್ರು ಈಗ ನಾನು ಬಂದು ಕಾರ್ಯಕರ್ತರಿಗೆ ಅವ್ರು ನನಗೆ ಎಲೆಕ್ಷನ್ ಮಾಡುವಾಗ ನಾನು ಅವ್ರಿಗೆ ಬಂದು ವೋಟ್ ಹಾಕ್ಲಿಲ್ಲ ಅಂದ್ರೆ ನಂದು ಡ್ಯೂಟಿ ಅಲ್ಲ ನನ್ನ ಡ್ಯೂಟಿ ನಮ್ಮ ಕಾರ್ಯಕರ್ತರು ಸ್ಟ್ರಾಂಗ್ ಇದ್ರೆ ನಾನು ಸ್ಟ್ರಾಂಗ್ ರಾಜಿ ಮಾಡ್ಕೋಬೋದಾಯ್ತು ಎಲ್ಲರೂ ಕೇಳಿದ್ರು ರಾಜಿ ಮಾಡಿಕೊಡಿ ಅಂತ ನಾವೇ ಎಲೆಕ್ಷನ್ ಮಾಡಲಿ ಸ್ವಲ್ಪ ಕಾರ್ಯಕರ್ತರಿಗೆ ಗೊತ್ತಾಗಲಿ ಯಾಕೆಂದರೆ ನಾವು ಸ್ವಲ್ಪ ಯಮಾರುಬಿಟ್ಟು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಎಷ್ಟೋ ಬೂತ್ ಏಜೆಂಟ್ಗಳಿರಲಿಲ್ಲ ಒಳೇಟ್ ಯಾವ ರೀತಿ ಆಯಿತು ಹೆಚ್ಚು ಕಮ್ಮಿ ಆಯಿತಾ ಏನಂತ ಗೊತ್ತು ಅದಕ್ಕೆ ನಮ್ದು ತಪ್ಪು ತಪ್ಪುಗಳಿದ್ರೆ ನಾವು ತಿದ್ದುಕೊಳಕ್ಕೆ ನಾವು ರೆಡಿ ಇದ್ದೀವಿ ಎಲ್ಲರೂ ರಾಜಿ ಮಾಡ್ಕೊಳೋಕ್ಕೂ ರೆಡಿ ಇದ್ದೀವಿ ಏನು ತೊಂದರೆ ಇಲ್ಲ ಆರ್ಡ್ ಆ್ಯಂಡ್ ಫಾಸ್ಟ್ ರೂಲ್ಸ್ ಏನಿಲ್ಲ ಇದರಲ್ಲಿ ರಾಜಕಾರಣದಲ್ಲಿ ಇಸ್ ಫುಲ್ ಆಫ್ ಕಾಂಪ್ರಮೈಸ್ ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತ ನಾವು ಏನಾದ್ರು ತಪ್ಪಿತ್ತು ಅಂದ್ರೆ ಗೊತ್ತಾಗ ಯಾರು ಅಂತ ಗೊತ್ತಾಗಬೇಕಲ್ಲ ಸೊ ಈ ಎಲೆಕ್ಷನ್ ಗೊತ್ತಾಗ್ತದೆ ನಮ್ ವಿರುದ್ಧ ಯಾರು ನಿಂತ್ಕೊಂಡು ಯಾರ ಅವ ಪರ ನಿಂತಿದ್ದಾರೆ ಅವೆಲ್ಲ ನಮ್ಗೆ ಗೊತ್ತಾಗ್ತದೆ ಆ ದೃಷ್ಟಿಯಿಂದ ಎಲೆಕ್ಷನ್ ಆಗ್ಲಿ ಅಂತ ನಾವ್ ತೀರ್ಮಾನ ಮಾಡಿದ್ವಿ ಚುನಾವಣೆ ಮುಖ್ಯ ಪಾರ್ಟಿ ಬೇಸಿಕ್ ಸ್ಟ್ರಕ್ಚರ್ ಇಲ್ಲ ಅಂತಂದ್ರೆ ಯಾವ ಪಾರ್ಟಿನೂ ಬರುದಿಲ್ಲ ಅದೇ ಪಾರ್ಟಿ ಆಗ್ತದೆ ಅದಕ್ಕೆ ನಾನು ಇಲ್ಲಿ ನಮ್ಮ ರೂಟ್ ಇದು ಸೊಸೈಟಿ ಇರ್ಬೋದು ಆಲನ್ ಸೊಸೈಟಿ ಇರ್ಬೋದು ಪಿ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು ಮುನ್ಸಿಪಾಲ್ಟಿ ಇರ್ಬೋದು ಪಂಚಾಯತಿ ಇರ್ಬೋದು ಇವೆಲ್ಲ ನಮ್ಮ ಆಸ್ತಿಗಳಿದಾವೆ ಪಾಪ ನಮ್ಮ ಇಷ್ಟು ಜನ ಈಗ ನಿಂತು ಇರೋದು ನೂರು ಮುನ್ನೂರು ನಾನ್ನೂರು ಓಟ್ ಇದೆ ಮುನ್ನೂರು ಜನ ಲೀಡ್ಗಳು ಬಂದು ನಿಂತವ್ರೆ ಕಾರ್ಯಕರ್ತರು ಗೆಲ್ಲಿಸ್ಬೇಕು ಅಂತ ಬಂದೆಲ್ಲ ನಿಂತ್ಕೊಂಡು ಅವತ್ತು ಸಾವಿರಾರು ಓಟ್ ಇತ್ತು ಎಲೆಕ್ಷನ್ ಲಕ್ಷನ್ ನಿಂತ್ಕೊಂಡಾಗ ಅವತ್ತು ನಾ ಮೂರ್ನಾಲ್ಕು ಸಾವಿರ ಓಟ್ ಇತ್ತು ದೊಡ್ಡ ಲಾರಿ ಲಾಕ್ಲೆ ಬಂದು ಓಟ್ ಈಗ ಅದೇನೋ ಒಂದು ಕ್ರೈಟೀರಿಯಾ ಬೇರೆ ಮಾಡಿಬಿಟ್ಟಿದ್ದಾರೆ ರಿಸರ್ವೇಶನ್ ಬಂದಿದೆ ಮೊದಲು ರಿಸರ್ವೇಶನ್ ಇರಲಿಲ್ಲ ಈಗ ರಿಸರ್ವೇಷನ್ ಇಲ್ಲದೆ ನೋಡಿ ಐಡೆಂಟಿಫಿಕೇಶನ್ ಐಡೆಂಟಿಫಿಕೇಷನ್ ಕಾರ್ಡು ನಾನು ಕೊಟ್ಟಿದ್ದಾರೆ ಐಡೆಂಟಿಫಿಕೇಷನ್ ಕಾರ್ಡ್ ಕೊಡಿ ಎಮ್ ಎಲ್ ಎ ನನ್ಗೆ ಗೊತ್ತಿದ್ರು ಅವ್ರಿಗೆ ನಾನು ಐಡೆಂಟಿಫಿಕೇಷನ್ ಕಾರ್ಡು ಕೊಟ್ಟಿದ್ದಾರೆ ನನಗೆ ಸೊ ನಾನು ಓಟ್ ಇದೆ ನನ್ನೂರು ಅಡ್ರೆಸ್ಸು ಮತ್ತು ಇದೆಲ್ಲ ಇದೆ ಸೊ ಅದಕ್ಕೋಸ್ಕರ ಎಷ್ಟೇ ನನಗೆ ಬ್ಯುಸಿ ಇದ್ರು ಕೂಡ ಇದು ನಾನು ಕಾರ್ಯಕರ್ತರು ಫೋನ್ ಮಾಡಿ ಹೇಳಿದ್ರು ಹಿಂಗೆ ಎಲೆಕ್ಷನ್ ಇಂದು ಕೊಟ್ಟಿದ್ದೀವಿ ಅಂತ ಓಟ್ ಇದೆ ಅಂತ ಅಂದ್ರೆ ಅವ್ರಿಗೆ ಓಟ್ ಹಾಕಲಿಲ್ಲ ಅಂತ ಇದು ಏ ನಡಿಯ ನಮ್ ಲೀಡರ್ ಬಂದು ವೋಟ್ ಹಾಕ್ಲಿಲ್ಲ ನಿಮಗೆ ಹಾಕ್ಲಿಲ್ಲ ಅಂತ ಕೊರೆಂಗೆ ಹಳ್ಲಿಲ್ಲ ಅವರ ಮನೆ ಮನೆಗೆ ಅಂತ ಹೇಳಿ ಸರ್ ಈ ಒಂದು ಡೆಕೇಶು ಕುಮಾರ್ ಅವರ ಅದು ನನಗೆ ಗೊತ್ತಿಲ್ಲ ಅವರ ಅವರ ಎಲ್ಲಾ ಬಂದ್ರಿ ಯಾಕೆ ಕೋಡಾಡ್ತಾ ಇದ್ದಾರೆ ಅಲ್ಲ ಋಚಿತಿಗೆ ತಾವು ಕೂಡ ಸೇಮ್ ಆಗಬೇಕು ಅಂತ ನೋಡ್ತಿದ್ದಾರೆ ಸರ್ ನಾನು ನನಗೆ ಗೊತ್ತಿರಲ್ಲ ಐಕಮಂಡ್ ಭೇಟಿ ಮಾಡೋ ಅಂತ ನಾನು ಅವರ ಯಾರ್ಗೂ ಫೋನ್ ಮಾಡಿಲ್ಲ ನಾನು ಯಾರ್ಗೂ ಕರೆದಿಲ್ಲ ನಾನು ಮಾತಾಡಿಲ್ಲ ನಾನು ಯಾಕೆ ಓದ್ರಿ ಅಂತಾನೂ ನಾನು ಕೇಳಕ್ ಹೋಗ್ತಾನೆ

ನಾನು ಅವ್ರು ಯಾರಿಗೂ ಸ್ಪೋಕ್ಸ್ ಮ್ಯಾನ್ ಅಲ್ಲ ಸೋಮಣ್ಣವ್ರು ಕೂಡ ಹೇಳಿವಂತ